ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, DD9 ನ್ಯೂಸ್ಗೆ ಸ್ವಾಗತ. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ನಗರದ ಮೋತಿಬಾಗಲ್ಲಿ ಹೊಸ ಸರ್ಕಾರಿ ಆಸ್ಪತ್ರೆ ಎದುರಿಗೆ ಶ್ರೀ ರೇಣುಕಾ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಮತ್ತು ಎಂಟರ್ಪ್ರೈಸಸ್ ಜಮಖಂಡಿ ಇವರ ಅಂಗಡಿಯಲ್ಲಿ ಎಲ್ಲ ತರಹದ ಶೇಂಗಾ ಎಣ್ಣೆ, ಕೊಬ್ಬರಿ ಎಣ್ಣೆ, ಸೂರ್ಯಕಾಂತಿ ಎಣ್ಣೆ, ಬಿಳಿ ಕುಸುಬಿ ಎಣ್ಣೆ ಮತ್ತು ಸಾವಯವ ಬೆಲ್ಲದ ಪುಡಿ, ಶುದ್ಧ ಜೇನುತುಪ್ಪ ಮತ್ತು ಅರಿಶಿನ ಪುಡಿ, ಶೇಂಗಾ ಚಟ್ನಿ, ಗುರಳ್ಳಿ ಚಟ್ನಿ ಎಲ್ಲವೂ ಸಿಗುತ್ತದೆ. ನಿಮ್ಮ ಕಣ್ಣೆದುರೇ ಗಾಣಕ್ಕೆ ಹಾಕಿ ಎಣ್ಣೆ ತೆಗೆದುಕೊಡುತ್ತೇವೆ ಮತ್ತು ಮುಧೋಳ್ ಹಾಗೂ ಜಮಖಂಡಿ ನಗರದಲ್ಲಿ ಹೋಮ್ ಡೆಲಿವರಿ ಕೊಡುತ್ತೇವೆ ಎಂದರು. ಯಾರಿಗಾದರೂ ಬೇಕಾದರೆ ಮಾಲೀಕರಾದಂತಹ ಕರಿಯಪ್ಪ ವೆಂಕಟ್ಪುರ್ ಅವರ ಫೋನ್ ನಂಬರ್ಗೆ ಸಂಪರ್ಕಿಸಿರಿ. ಅವರ ಮೊಬೈಲ್ ನಂಬರ್ 7795495539. ಇನ್ನೊಂದು ನಂಬರ್ ಕೂಡ ಇರುತ್ತದೆ, 8152016974 ಇರುತ್ತದೆ. ಸಂಪಾದಕರು ದಿಲೀಪ್ ದಾಶ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ ವೀಕ್ಷಕರೇ.
ನನ್ನ ಹೆಸರು ಕರಿಯಪ್ಪ ರಾಮಪ್ಪ ವೆಂಕಟಾಪುರ್. ಬಾಗಲಕೋಟೆ ಜಿಲ್ಲೆ ಜಮಖಂಡಿ ತಾಲೂಕಿನಲ್ಲಿ ಸರ್ಕಾರಿ ಆಸ್ಪತ್ರೆ ಎದುರುಗಡೆ, ತಾಯಿ ಮಕ್ಕಳ ಆಸ್ಪತ್ರೆ ಎದುರುಗಡೆ ನಮ್ದು ಶ್ರೀ ರೇಣುಕಾ ಕೋಲ್ಡ್ ಪ್ರೆಸ್ ಆಯಿಲ್ ಅಂತ ಒಂದು ಪರಿಶುದ್ಧವಾದ ಗಾಣದ ಎಣ್ಣೆ ಅಂಗಡಿ ಇರುತ್ತದೆ. ಇದು ನಮ್ದು ಮಷೀನು. ಇದರಲ್ಲಿ ನಾವು ಕಡಲೆ ಬೀಜ ಹಾಕಿ ಶೇಂಗಾ ಎಣ್ಣೆ ತೆಗಿಬಹುದು. ಶೇಂಗಾ, ಕುಸುಬೆ, ಸೂರ್ಯಕಾಂತಿ, ಎಳ್ಳು, ಸಾಸಿವೆ, ಹಲವಾರು ಎಣ್ಣೆಗಳನ್ನು ತಯಾರಿಸಬಹುದು. ಹಾಗೆ ಜನರ ಕಣ್ಣೆದುರುಗಡೆ ನಾವು ಗಾಣದ ಎಣ್ಣೆಯನ್ನು ತಯಾರಿಸಿ ಕೊಡುತ್ತೇವೆ. ಕುಸುಬೆ ಆಗಿರ್ಬೋದು, ಹಾಗೆ ಸೂರ್ಯಕಾಂತಿ, ಎಲ್ಲ ತರದ ಎಣ್ಣೆಯನ್ನು ಗ್ರಾಹಕರ ಕಣ್ಣೆದುರುಗಡೆ ನಾವು ತಯಾರಿಸಿ ಕೊಡುತ್ತೇವೆ. ಈಗ ಹೊರಗಡೆ ಆಯಿಲ್ ತಿನ್ನೋದ್ರಿಂದ ಕ್ಯಾನ್ಸರ್, ಈ ತರ ಕಾಯಿಲೆಗಳೆಲ್ಲ ತುಂಬಾ ಅಟ್ಯಾಕ್ ಆಗ್ತಾ ಇದಾವೆ. ಸೊ ಈಗ ಗ್ರಾಹಕರೇ ಕಡಲೆ ಒಂದು 10 ಕೆಜಿ ಶೇಂಗಾ ತಗೊಂಡ್ಬಂದು ತೆಗೆದುಕೊಡಿ ಅಂತಂದ್ರೆ ನಾವು ಅರ್ಧ ಗಂಟೆಯಲ್ಲೇ ನಾವು ಅವ್ರ ಕಣ್ಣೆದುರುಗಡೆನೆ ತಯಾರಿಸಿ ಕೊಡುತ್ತೇವೆ. ಹಾಗೆ ಸೂರ್ಯಕಾಂತಿ ತಂದ್ರೂ ತೆಗೆದುಕೊಡುತ್ತೇವೆ. 1 ಕೆಜಿಗೆ ನಾವು ಇಂತಿಷ್ಟಂತ ಚಾರ್ಜಸ್ ಇರುತ್ತೆ, ಅದನ್ನ ನಾವು ತಗೊಳ್ತೀವಿ.
ಇಂತಿಷ್ಟಂದ್ರೆ ಎಷ್ಟು ಚಾರ್ಜ್?
1 ಕೆಜಿಗೆ 20 ರೂಪಾಯಿ ತಗೊಳ್ತೀವಿ ಈಗ ಶೇಂಗಾಗೆ. ಸೂರ್ಯಕಾಂತಿ ಆದ್ರೆ 25 ರೂಪಾಯಿ ಕೆಜಿ ತಗೊಳ್ತೀವಿ. ಕೊಬ್ಬರಿ ಆದ್ರೆ 10 ರೂಪಾಯಿ ಕೆಜಿ ತಗೊಳ್ತೀವಿ. ಅವರ ಕಣ್ಣೆದುರುಗಡೆನೆ ತಯಾರಿಸಿ ಕೊಡ್ತೇವೆ.
ಈಗ 1 ಕೆಜಿ ಎಣ್ಣೆ ಆಯಿಲ್ ಮಾಡ್ಬೇಕಾದ್ರೆ ಎಷ್ಟು ಕೆಜಿ ಶೇಂಗಾ?
3 ಕೆಜಿ ಶೇಂಗಾಗ 1 ಕೆಜಿ ಆಯಿಲ್ ಬರುತ್ತೆ. 3 ಕೆಜಿ ಶೇಂಗಾ ಹಾಕಿದಾಗ 1 ಕೆಜಿ ಬರುತ್ತೆ.
ನೀವು ಇದು ಶೇಂಗಾ ನೀವ ತಗೊಂಡ್ ಕೊಡೋದಾದ್ರೆ ಎಷ್ಟು?
ನಾವು ತೆಗೆದುಕೊಡೋದಾದ್ರೆ ನಾವು 1 ಲೀಟರ್ಗೆ 300 ರೂಪಾಯಿ ತಗೋತೀವಿ ರೀ. 300 rupees per litre. ಆಗಲೇ ನಾವು ತಯಾರಿಸಿ ಇಟ್ಟಿರ್ತಕ್ಕಂತ ಎಣ್ಣೆಯನ್ನು ನಿಮ್ಗೆ ತೋರಿಸ್ತೇವೆ, ಬನ್ನಿ. ಈ ರೀತಿ ನಾವು ತೆಗೆದು ಒಂದು ಸೆಟಲ್ ಆಗೋದಕ್ಕೆ ಒಂದ್ ವೀಕ್ ನಾವ್ ಇದನ್ನ ಸೆಟಲ್ ಆಗೋದಕ್ಕೆ ಬಿಡ್ತೀವಿ. ಅದಾದ್ಮೇಲೆ ಇದು ಸೆಟಲ್ ಆಗಿ ಫಿಲ್ಟರ್ ಆಗಿರೋ ಬರುತ್ತೆ. ನಾವು ನ್ಯಾಚುರಲ್ ಆಗಿ ಫಿಲ್ಟರ್ ಮಾಡ್ತೀವಿ. ಇದನ್ನ ತೆಗೆದ ತಕ್ಷಣ ನಾವು ಯಾರಿಗೂ ಗ್ರಾಹಕರಿಗೆ ಕೊಡೋದಿಲ್ಲ. ಇದು ಸೆಟಲ್ ಆಗಿ ಇದ್ರ ಫಿಲ್ಟರೇಷನ್ ಎಲ್ಲ ಆದ್ಮೇಲೆ ಗ್ರಾಹಕರಿಗೆ ಕೊಡ್ತೀವಿ. ಆ ನಂತರ ಇದು ಒಳ್ಳೆ ರುಚಿಕರವಾದಂತ ಅಡುಗೆ ಆಗತ್ತೆ. ಹಾಗೆ ಇಲ್ಲೊಂದಿದೆ.
ಫಿಲ್ಟರ್ ಅಂದ್ರೆ ಮತ್ತೇನ್ ಕೆಮಿಕಲ್ ಹಾಕ್ತೀರಾ ಏನಿಲ್ಲ?
ಏನಿಲ್ಲ, ನಾರ್ಮಲ್ ನ್ಯಾಚುರಲ್ ಫಿಲ್ಟರ್. ಇಲ್ಲಿ ಇದರಿಂದ ತೆಗೆದಿರ್ತಕ್ಕಂಥದ್ದನ್ನ ಇದಕ್ಕೆ ಸ್ಟೋರ್ ಮಾಡಿ ಒಂದ್ ವಾರ ಇಟ್ಬಿಡ್ತೀವಿ. ಆಮೇಲೆ ಅದು ತುಂಬಾ ಫಿಲ್ಟರ್ ಆಗಿ ಬಂದ್ಬಿಡತ್ತೆ. ನಾವು ನ್ಯಾಚುರಲ್ ಫಿಲ್ಟರ್ ಮಾಡ್ತೀವಿ, ಮಷೀನಿಗೆ ಫಿಲ್ಟರ್ ಹಾಕೋದಿಲ್ಲ. ನಾರ್ಮಲ್ ಆಗಿ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಾವು ಅದನ್ನ ತಯಾರು ಮಾಡ್ತೀವಿ. ಈಗ ತೆಗೆದ್ಬಿಟ್ಟು ಈಗ ತಕ್ಷಣನೇ ಕೊಡೋದಿಲ್ಲ. ಅಂತ ತೆಗೆದ್ಮೇಲೆ ಒಂದ್ ವಾರ ಇಟ್ಟು, ಅದಾದ್ಮೇಲೆ ಅದೆಲ್ಲ ಸೆಟಲ್ ಆದ್ಮೇಲೆ ನಾವು ಕೊಡ್ತೀವಿ ಅದನ್ನ. ಅದು ಈ ರೀತಿ ಬರುತ್ತೆ. ನಾವು ಒಂದ್ ವಾರ ಬಿಟ್ಟು ಅದನ್ನ ಪೂರ್ತಿ ಒಂದ್ ವಾರ ಇಟ್ಟು ಆಮೇಲೆ ನಾವು ಬಾಟ್ಲಿಂಗ್ ಮಾಡಿದಾಗ ಈ ರೀತಿ ಇಷ್ಟು ಪರಿಶುದ್ಧವಾಗಿ ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಅದು ತಯಾರಾಗತ್ತೆ. ಇದಾದ್ಮೇಲೆ ನಾವು ಇದನ್ನ 1 ಲೀಟರ್ಗೆ 300 ರೂಪಾಯಿ ಅಂತ ಇದನ್ನ ನಾವು ಸೇಲ್ ಮಾಡ್ತೀವಿ. ಹಾಗೆ ನಮ್ಮ ಹತ್ರ ಕೊಬ್ಬರಿ ಎಣ್ಣೆನೂ ಸಹ ಸಿಗುತ್ತೆ. ಕೊಬ್ಬರಿ ಎಣ್ಣೆನೂ ಸರಿ ಅಷ್ಟೇ, ನಾವು ಅದನ್ನ ತೆಗೆದು ಒಂದ್ ವಾರ ಆದ್ಮೇಲೆ ಫಿಲ್ಟರ್ ಮಾಡಿದಾಗ ಅದು ಈ ರೀತಿ ಇಷ್ಟೊಂದು ಒಳ್ಳೆ ಉತ್ತಮವಾದ ಕ್ವಾಲಿಟಿಯಲ್ಲಿ ಅದು ಈ ರೀತಿ ರೆಡಿ ಆಗುತ್ತೆ. ಹಾಗೆ ಸೂರ್ಯಕಾಂತಿನೂ ಸಿಗುತ್ತೆ ನಮ್ಮ ಹತ್ರ, ಸೂರ್ಯಕಾಂತಿ ಮತ್ತೆ ಔಡ್ಲೆಣ್ಣಿನೂ ಸಿಗುತ್ತೆ. ಈ ಔಡ್ಲೆಣ್ಣಿನ ತಲೆಗೆ ಹಾಕೋಬಹುದು. ಈಗ ಡಿಲಿವರಿ ಆದವರು ಅವ್ರದೆಲ್ಲ ಕೆಲ್ಸಗಳಿಗೆ ಇದನ್ನ ಯೂಸ್ ಮಾಡ್ಬೋದು. ಹಾಗೆ ನಮ್ಮ ಹತ್ರ ಸಾವಯವ ಬೆಲ್ಲ ಸಿಗುತ್ತೆ, ಸಾವಯವ. ಮತ್ತೆ ಶುಗರ್ ಪೌಡರ್ ಸಿಗುತ್ತೆ. 20 ವರ್ಷದಿಂದ ಶುಗರ್ ಇರ್ತಕ್ಕಂಥವ್ರಿಗೆ ಟೀ ಕುಡಿಯೋ ಆಸೆ ಇರುತ್ತೆ. ಅವ್ರು ಶುಗರ್ ಇರೋ ಕಾರಣದಿಂದ ಟೀ ಎಲ್ಲ ಕುಡಿಯಕ್ ಆಗಲ್ಲ. ಸೊ ಈ ಬೆಲ್ಲದ ಪುಡಿ ಹಾಕೊಂಡು ಟೀ ಮಾಡ್ಕೊಂಡು ಕುಡಿದ್ರೆ ಟೀನು ಒಡಿಯಲ್ಲ, ಮತ್ತೆ ಅವ್ರಿಗೆ ಶುಗರ್ನು ಹೈ ಆಗಲ್ಲ, ಕಂಟ್ರೋಲ್ ಬರತ್ತೆ. ಇದು ತುಂಬಾ ಉತ್ತಮವಾದಂತದ್ದು ಬೆಲ್ಲದ ಪುಡಿ ಇದೆ. ಇದು ಶುಗರ್ ಇರ್ತಕ್ಕಂಥ ಪೇಷಂಟ್ ಗಳಿಗೆ ಪರ್ಟಿಕ್ಯುಲರ್ ಆಗಿ ಅವ್ರಿಗೋಸ್ಕರ ಮಾಡಿರ್ತಕ್ಕಂಥ ಪ್ರಾಡಕ್ಟ್. ಮತ್ತೆ ನಮ್ಮ ಹತ್ರ ಅರ್ಶಿನ ಪುಡಿ ಸಿಗುತ್ತೆ, ಪ್ಯೂರ್ ಸೇಲಂ ಅರ್ಶಿನ ಪುಡಿ ಇದು. ನೋಡಿ ಸರ್, ಇದನ್ನ ಇದು ಎಷ್ಟು ಚೆನ್ನಾಗಿದೆ. 1 ಕೆಜಿ ನಾವು ಇದನ್ನ ಕೆಜಿಗೆ 280 ರೂಪಾಯಿ ಅಂತ ಕೊಡ್ತೀವಿ ಇದನ್ನ. ಮತ್ತೆ ನಮ್ಮ ಹತ್ರ ಶೇಂಗಾ ಚಟ್ನಿ ಪುಡಿ ಸಿಗುತ್ತೆ, ಹೋಮ್ ಮೇಡ್, ಮನೆಯಲ್ಲೇ ತಯಾರಿಸಿರ್ತಕ್ಕಂಥ ಶೇಂಗಾ ಚಟ್ನಿ ಪುಡಿ ಸಿಗುತ್ತೆ. ಇದನ್ನು ಸಹ ತುಂಬಾ ಪ್ರೀಮಿಯಂ ಕ್ವಾಲಿಟಿಯಲ್ಲೇ ನಾವು ಇದನ್ನ ಮ್ಯಾನುಫ್ಯಾಕ್ಚರ್ ರೆಡಿ ಮಾಡೋದು.
ಹೋಮ್ ಮೇಡ್?
ಎಲ್ಲ ಹೋಮ್ ಮೇಡ್. ಅರ್ಶಿನ ಪುಡಿ ಇದು ಹೋಮ್ ಮೇಡ್ ಏನೇ ಇದು. ನಾವು ಅರಿಶಿನ ಪುಡಿ ಇದೇ ಅರಿಶಿನದಿಂದ ಅರಿಶಿನ ಪುಡಿನ ನಾವು ತಯಾರು ಮಾಡ್ತೀವಿ. ಸೇಲಂ ಅರಿಶಿನ ನೋಡಿ ಎಷ್ಟು ಚೆನ್ನಾಗಿದೆ ಅರಿಶಿನ, ಎಷ್ಟು ದಪ್ಪ ದಪ್ಪ ಆಗಿರೋದು. ಎಲ್ಲ ಪ್ರೀಮಿಯಂ ಕ್ವಾಲಿಟಿ, ಫಸ್ಟ್ ಕ್ವಾಲಿಟಿ ಇರೋದನ್ನೇ ನಾವು ಯೂಸ್ ಮಾಡೋದು. ಇದ್ ನೋಡಿ ಜವಾರಿ ಶೇಂಗಾ. ನಾವ್ ಇದೇ ಶೇಂಗಾದಿಂದ ಹಾಕಿ ಎಣ್ಣೆ ತೆಗಿತೀವ್ರಿ ಜವಾರಿ ಶೇಂಗಾ. ಇದನ್ನ ಹಾಕಿ ನಾವ್ ಇವಾಗ ಮಷಿನ್ ಚಾಲೂ ಮಾಡ್ತೀವಿ ನೋಡ್ರಿ. ಸ್ಟಾರ್ಟ್, ಎಣ್ಣೆ ತೆಗಿಯೋ ಪ್ರೊಸೆಸ್ ನ ಸ್ಟಾರ್ಟ್ ಮಾಡ್ತೀವಿ. ಸರ್, ಆ ಕಡೆ ಬರ್ರಿ, ಕಾಣ್ತದೆ. ಶೇಂಗಾ ಹಾಕೋದು ಆ ಕಡೆ ಕಾಣ್ತೀವಿ.
ಸರ್, ನೀರ್ ಹಾಕ್ಬೇಕು ಅದನ್ನ. ಮೊನ್ನೆ ನಿಮ್ಗೆ ಕೊಟ್ಟದ್ದು ಅದ ರೀ. ಹಿಂಗ್ ಬರ್ತೈತೆ ನೋಡ್ರಿ. ಆಯಿಲು ಮತ್ತೆ ಶೇಂಗಾ ಹಿಂಡಿ, ಶೇಂಗಾ ಚಟ್ನಿ ಪುಡಿ, ಬೆಲ್ಲ ಏನೇ ಬೇಕಾದ್ರೂ ನಾವು ಹೋಮ್ ಡೆಲಿವರಿ ಕೊಡುತ್ತೇವೆ. ಬೇಕಾದವರು ಈ ನಂಬರ್ಗೆ ಸಂಪರ್ಕಿಸಿ, 7795495539. ಮತ್ತೆ ಇನ್ನೊಂದು ನಂಬರ್ 8152016974. ಈ ನಂಬರ್ಗೆ ಕರೆ ಮಾಡಬಹುದು. ಕರೆ ಮಾಡಿದರೆ ನಾವು ಡೋರ್ ಡೆಲಿವರಿ ಕೊಡುತ್ತೇವೆ.